ಡೆಫಿನೆಟ್ಲಿ ನಾವು ಏನು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕು, ಅದ್ರ ಪ್ರಕಾರ ನಾವು ಮಾಡ್ಕೋತೀವಿ. ಇನ್ನು ಎಲ್ಲೆಲ್ಲಿ ಏನೇನು ಆಚರಣೆ ಅಂತ ಅವ್ರು ಹೇಳಿಲ್ಲ. ಗೊತ್ತಾದ ಮೇಲೆ ಅದ್ರ ಪ್ರಕಾರ ಇದು ಮಾಡ್ತೀವಿ.
ಕೆಲವೊಂದಷ್ಟು ಹೋಟೆಲ್ಸು, ಬಾರ್.
ಹಾಂ, ಅದು ಅವರು ಕೊಟ್ಟಾಗ ನಾವು newyear celebration ಎಲ್ಲೆಲ್ಲಿರುತ್ತೋ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಜಾಸ್ತಿ ಸೆಕ್ಯೂರಿಟಿನೇ ಹಾಕೋತೀವಿ.
ಈ ಬಾರಿ ಎಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರೋ ಸಾಧ್ಯತೆ ಇದೆ?
ಇನ್ನೂ ಅದ್ರ ಬಗ್ಗೆ ನಮಗೆ ಗೊತ್ತಾಗಿಲ್ಲ. ನಾವು ಇನ್ನು ಎಂಡ್ ಲಾಸ್ಟ್ ಒನ್ ವೀಕ್ ಇದ್ದಾಗ ನಮಗೆ ಅದೆಲ್ಲ ಐಡಿಯಾ ಗೊತ್ತಾಗುತ್ತೆ. ಡೆಫಿನೆಟ್ಲಿ ನಾವು ಏನು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕು, ಅದ್ರ ಪ್ರಕಾರ ನಾವು ಮಾಡ್ಕೋತೀವಿ. ಇನ್ನು ಎಲ್ಲೆಲ್ಲಿ ಏನೇನು ಆಚರಣೆ ಅಂತ ಅವ್ರು ಹೇಳಿಲ್ಲ. ಗೊತ್ತಾದ ಮೇಲೆ ಅದ್ರ ಪ್ರಕಾರ ಇದು ಮಾಡ್ತೀವಿ.
ಕೆಲವೊಂದಷ್ಟು ಹೋಟೆಲ್ಸು, ಬಾರ್.
ಹಾಂ, ಅದು ಅವರು ಕೊಟ್ಟಾಗ ನಾವು newyear celebration ಎಲ್ಲೆಲ್ಲಿರುತ್ತೋ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಜಾಸ್ತಿ ಸೆಕ್ಯೂರಿಟಿನೇ ಹಾಕೋತೀವಿ.
ಈ ಬಾರಿ ಎಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರೋ ಸಾಧ್ಯತೆ ಇದೆ?
ಇನ್ನೂ ಅದ್ರ ಬಗ್ಗೆ ನಮಗೆ ಗೊತ್ತಾಗಿಲ್ಲ. ನಾವು ಇನ್ನು ಎಂಡ್ ಲಾಸ್ಟ್ ಒನ್ ವೀಕ್ ಇದ್ದಾಗ ನಮಗೆ ಅದೆಲ್ಲ ಐಡಿಯಾ ಗೊತ್ತಾಗುತ್ತೆ. ಡೆಫಿನೆಟ್ಲಿ ನಾವು ಏನು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕು, ಅದ್ರ ಪ್ರಕಾರ ನಾವು ಮಾಡ್ಕೋತೀವಿ. ಇನ್ನು ಎಲ್ಲೆಲ್ಲಿ ಏನೇನು ಆಚರಣೆ ಅಂತ ಅವ್ರು ಹೇಳಿಲ್ಲ. ಗೊತ್ತಾದ ಮೇಲೆ ಅದ್ರ ಪ್ರಕಾರ ಇದು ಮಾಡ್ತೀವಿ.
ಕೆಲವೊಂದಷ್ಟು ಹೋಟೆಲ್ಸು, ಬಾರ್.
ಹಾಂ, ಅದು ಅವರು ಕೊಟ್ಟಾಗ ನಾವು newyear celebration ಎಲ್ಲೆಲ್ಲಿರುತ್ತೋ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಜಾಸ್ತಿ ಸೆಕ್ಯೂರಿಟಿನೇ ಹಾಕೋತೀವಿ.
ಈ ಬಾರಿ ಎಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರೋ ಸಾಧ್ಯತೆ ಇದೆ?
ಇನ್ನೂ ಅದ್ರ ಬಗ್ಗೆ ನಮಗೆ ಗೊತ್ತಾಗಿಲ್ಲ. ನಾವು ಇನ್ನು ಎಂಡ್ ಲಾಸ್ಟ್ ಒನ್ ವೀಕ್ ಇದ್ದಾಗ ನಮಗೆ ಅದೆಲ್ಲ ಐಡಿಯಾ ಗೊತ್ತಾಗುತ್ತೆ. ಡೆಫಿನೆಟ್ಲಿ ನಾವು ಏನು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡ್ಕೋಬೇಕು, ಅದ್ರ ಪ್ರಕಾರ ನಾವು ಮಾಡ್ಕೋತೀವಿ. ಇನ್ನು ಎಲ್ಲೆಲ್ಲಿ ಏನೇನು ಆಚರಣೆ ಅಂತ ಅವ್ರು ಹೇಳಿಲ್ಲ. ಗೊತ್ತಾದ ಮೇಲೆ ಅದ್ರ ಪ್ರಕಾರ ಇದು ಮಾಡ್ತೀವಿ.
ಕೆಲವೊಂದಷ್ಟು ಹೋಟೆಲ್ಸು, ಬಾರ್.
ಹಾಂ, ಅದು ಅವರು ಕೊಟ್ಟಾಗ ನಾವು newyear celebration ಎಲ್ಲೆಲ್ಲಿರುತ್ತೋ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ಜಾಸ್ತಿ ಸೆಕ್ಯೂರಿಟಿನೇ ಹಾಕೋತೀವಿ.
ಈ ಬಾರಿ ಎಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರೋ ಸಾಧ್ಯತೆ ಇದೆ?
ಇನ್ನೂ ಅದ್ರ ಬಗ್ಗೆ ನಮಗೆ ಗೊತ್ತಾಗಿಲ್ಲ. ನಾವು ಇನ್ನು ಎಂಡ್ ಲಾಸ್ಟ್ ಒನ್ ವೀಕ್ ಇದ್ದಾಗ ನಮಗೆ ಅದೆಲ್ಲ ಐಡಿಯಾ ಗೊತ್ತಾಗುತ್ತೆ.